ರಮೇಶ್ ಆಫೀಸಿನಿಂದ ಬಹಳ ಸುಸ್ತಾಗಿ ಮನೆಗೆ ಬರುತ್ತಾನೆ. ತನ್ನ ತಾಯಿಯನ್ನು ಕರೆಯುತ್ತಾ, ಅಮ್ಮ ನಂಗೆ ತುಂಬಾ ತಲೆನೋವ್ತಾ ಇದೆ, ಸ್ವಲ್ಪ ಕಾಫಿ ತಗೊಂಬಂದ್ ಕೊಡಮ್ಮ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ತಗೊಳ್ಳಿ ಕಾಫಿ ಅಂತ ಅವನಿಗೆ ಕೊಡುತ್ತಾಳೆ. ಅವಳನ್ನು ನೋಡಿ ಅವನು ಬಹಳ ಕೋಪದಿಂದ, ಹೇಯ್, ನೀನ್ ಇಲ್ಲಿ ಕೂಡ ಬಂದ್ಯಾ? ಮರ್ಯಾದೆಯಾಗಿ ಇಲ್ಲಿಂದ ಹೊರಟೋಗು, ನಿಜಕ್ಕೂ ನಿನ್ನ ಒಳಗಡೆಗೆ ಯಾರು ಬಿಟ್ರು ಎಂದು Anamika ಏನೋ ಹೇಳೋದಕ್ಕೆ ಹೋಗುತ್ತಿರುವಾಗ ರಮೇಶನ ತಾಯಿ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನೋ ಆ ಹುಡುಗಿ ಮೇಲೆ ಅರಚ್ತಾ ಇದ್ಯಾ? ನಾನೇ ಹೊರಗಡೆ ಕೆಲ್ಸದವಳು ಬೇಕು ಅಂತ ಹೊರಗಡೆ ಬೋರ್ಡ್ ಇಟ್ಟಿದ್ದೆ, ಅದನ್ನ ನೋಡಿ ಬಂದಿದ್ದಾಳೆ. ಕೆಲ್ಸ ಎಲ್ಲ ಚೆನ್ನಾಗ್ ಮಾಡ್ತಾ ಇದ್ದಾಳೆ, ಸಂಬಳ ಕೂಡ ಕಡಿಮೆನೆ ತಗೋತಾ ಇದ್ದಾಳೆ. ಇದಕ್ಕಿಂತ ಒಳ್ಳೆ ಕೆಲ್ಸದವಳು ನಮಗ್ ಸಿಕ್ಕಲ್ವಲ್ಲ. ಆ ಮಾತನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ, ಅಮ್ಮ ಇವಳು ಕೆಲ್ಸದವಳೇನಮ್ಮ, ಅವಳು ಬಹಳ ದುಡ್ಡಿರುವ ಹುಡುಗಿ, ನನ್ನನ್ನ ಮದುವೆ ಮಾಡ್ಕೊ ಅಂತ ನನ್ ಹಿಂದೆ ಬಿದ್ದಿದ್ದಾಳೆ, ನಾನು ಒಪ್ಕೊಂಡಿಲ್ಲ ಅಂತ ಮನೆ ಹತ್ರ ಬಂದಿದ್ದಾಳೆ. ಆ ಮಾತನ್ನು ಕೇಳಿ ಶಾರದಾ ಅನಾಮಿಕಳ ಕಡೆಗೆ ಮೇಲಿನಿಂದ ಕೆಳಗಡೆವರೆಗೂ ನೋಡಿ, ಇದು ದುಡ್ಡಿರೋಳೇನೋ, ಇವಳು ನೋಡ್ತಾ ಇದ್ರೆ ನಿಜಕ್ಕೂ ನಂಗೆ ಹಂಗ ಅನ್ನಿಸ್ತಾ ಇಲ್ಲ. ಆದ್ರೂ ಅಷ್ಟು ದುಡ್ಡಿರೋ ಹುಡುಗಿ ನಮ್ಮನೆಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಸಂಬಳಕ್ಕೆ ಯಾಕೆ ಕೆಲ್ಸಕ್ಕೆ ಒಪ್ಕೋತಾಳೆ? ನಿನ್ ಮಾತು ನನಗೇನೋ ನಂಬಕ್ಕಾಗ್ತಾ ಇಲ್ಲ. ಅಮ್ಮ, ನಾನ್ ಹೇಳೋದ್ ನಿಜ ಅಮ್ಮ. ಅಮ್ಮನವ್ರೆ, ನಿಮ್ ಮಗಂಗೆ ನಾನು ಇಲ್ಲಿರೋದ್ ಇಷ್ಟ ಇಲ್ಲ ಅನ್ಸುತ್ತೆ, ಬಿಟ್ಬಿಡಿ ಅಮ್ಮ. ನನಗೆ ಕಣ್ಣಿಲ್ಲದ ತಾಯಿ, ಕಾಲಿಲ್ಲದ ತಂದೆ, ಮಾತು ಬಾರದ ತಂಗಿ ಇದ್ದಾರೆ. ಅವರನ್ನು ಸಾಕೋದಕ್ಕೆ ಎಲ್ಲೋ ಕೂಲಿನಾಲಿ ಮಾಡ್ಕೋತೀನಿ ಬಿಡಿ. ಆ ಮಾತಿಗೆ ಶಾರದ ಬಹಳ ದುಃಖ ಪಡುತ್ತಾ ಹೀಗಂತಾಳೆ, ಅಯ್ಯೋ ನಿನಗೆಷ್ಟು ಕಷ್ಟಗಳಿದೆಯೋ ಅಮ್ಮ, ಎರಡು ಸಾವಿರ ನಿನಗೆ ಸಂಬಳ ಹೆಚ್ಚಿಸ್ತೇನಮ್ಮ, ಇಲ್ಲೇ ಇರು. ಅವನ್ ಮಾತೇನು ಹಚ್ಕೋಬೇಡ, ನಿನ್ನ ಕೆಲಸ ನನಗೆ ತುಂಬಾ ಚೆನ್ನಾಗಿ ಹಿಡ್ಸಿದೆ. ಅಡ್ಗೆ ಕೂಡ ಮಾಡಿದ್ರೆ ಇನ್ನೂ ಎರಡು ಸಾವಿರ ಕೊಡ್ತೀನಿ, ಅಡ್ಗೆ ಕೂಡ ಚೆನ್ನಾಗಿ ಮಾಡ್ತೀನಮ್ಮ. ಅಂದ್ರೆ ಇನ್ನೇನು ಬಿಡು, ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಬೆಳಗ್ಗಿನ ಬಂದು ಕೆಲ್ಸವೆಲ್ಲ ಮಾಡ್ಬಿಟ್ಟು ಹೋಗಮ್ಮ. ಹಾಗೆ ನಮ್ಮ ಸುತ್ತಮುತ್ತಲಲ್ಲಿ ಎರಡು ಮನೆ ಇದೆ, ಅವ್ರು ಕೂಡ ತುಂಬಾ ಚೆನ್ನಾಗಿ ಸಂಬಳ ಕೊಡ್ತಾರೆ, ನಮ್ಗಿಂತ ಹೆಚ್ಚೇ ಕೊಡ್ತಾರೆ. ನೀನು ಅಲ್ಲಿ ಕೂಡ ಕೆಲಸ ಮಾಡ್ಕೋ, ದುಡ್ಡು ಚೆನ್ನಾಗಿ ಬರುತ್ತೆ, ನೀನು ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳುವಂತೆ. ಸರಿ ಅಮ್ಮನವ್ರೆ ಎಂದು ಒಳಗಡೆಗೆ ಹೋಗಿ ಕೆಲಸ ಮಾಡ್ಕೋತಾ ಇರ್ತಾಳೆ Anamika. ಇನ್ನು ಆ ದಿನ Anamika ಕೆಲಸವೆಲ್ಲ ಪೂರ್ತಿ ಮಾಡಿಕೊಂಡು ಸಾಯಂಕಾಲ ಹೋಗುತ್ತಾ ಹೋಗುತ್ತಾ, ಅಮ್ಮ ಅಡ್ಗೆ ಮಾಡಿಟ್ಟಿದ್ದೀನಿ, ಕೆಲಸವೆಲ್ಲ ಪೂರ್ತಿ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆನೆ ಬರ್ತೀನಿ. ಅಮ್ಮ Anamika, ನಿಂಗೆ ಬಿರಿಯಾನಿ ಕೊಡ್ತೀನಿ, ತಗೊಂಡೋಗಿ ನಿಮ್ಮ ಅಮ್ಮನ್ ಕೂಡ ಕೊಡಮ್ಮ. ಹಾಗೆ ಅತ್ತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯದಿಂದ, ಏನಮ್ಮ ಅತ್ತೆ ಅಂತ ಕರಿತಾ ಇದೀಯಾ? ಆ ತಪ್ಪಾಗಿ ಅರ್ಥ ಮಾಡ್ಕೋಬಿಡಿ ಅಮ್ಮ, ನನ್ಗೆ ಒಬ್ಳು ಅತ್ತೆ ಇದ್ದಿದ್ಲು, ಅವಳು ಅಚ್ಚ ನಿಮ್ ಹಾಗೇ ಇದ್ಲು, ನಿಮ್ಮನ್ನ ನೋಡ್ತಾ ಇದ್ರೆ ಅವಳನ್ನ ನೋಡ್ದ ಹಾಗೆ ಅನ್ನಿಸ್ತಾ ಇದೆ. ಆದ್ರೆ ಆಕೆ ಈಗ ನಮ್ಮ ಹತ್ರ ಇಲ್ಲ, ಸತ್ ಹೋಗಿದ್ದಾರೆ. ಸತ್ ಹೋದ ಆಕೆನ ನಿಮ್ಮಲ್ಲೇ ನೋಡ್ಕೋತಾ ಇದ್ದೀನಿ, ತಪ್ಪಾ? ತಪ್ಪೇನು ಇಲ್ಲ ಬಿಡಮ್ಮ, ನನ್ನನ್ನ ಅತ್ತೆ ಅಂತಾನೆ ಕರಿ, ನಾನು ಕೂಡ ನಿನ್ನನ್ನ ಹೊರಗ್ನವ್ರಿಗೆ ಸೋದರ ಸೊಸೆ ಅಂತಾನೆ ಪರಿಚಯ ಮಾಡ್ತೀನಿ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಶಾರದಾ ಒಳಗಡೆಗೆ ಹೋದ ತಕ್ಷಣ ರಮೇಶ್ ಅಲ್ಲಿಗೆ ಬಂದು, ಆಗ್ಲೇ ಸಂಭ್ರಮ ಪಡ್ಬೇಡ, ಮುಂದಿದೆ ಮಾರಿ ಹಬ್ಬ, ನಮ್ಮಮ್ಮಂಗೆ ನಿನ್ ಬಗ್ಗೆ ನಿಜ ತಿಳಿತು ಅಂದ್ರೆ ಕುತ್ತಿಗೆ ಹಿಡಿದು ಹೊರಗ್ ತಳ್ತಾಳೆ.
ಅದು ಕೂಡ ನೋಡೋಣ ಬಿಡಿ ಅನ್ನುತ್ತಾಳೆ. ಇಷ್ಟರಲ್ಲಿ ಶಾರದಾ ಬಂದು ಅವಳಿಗೆ ಬಿರಿಯಾನಿ ಕೊಟ್ಟು ಕಳಿಸುತ್ತಾಳೆ. Anamika ಹೊರಟು ಹೋದ ನಂತರ ಶಾರದಾ ರಮೇಶನ ಹತ್ರ, ಪಾಪ ಬಹಳ ಒಳ್ಳೆ ಹುಡುಗಿ ತರ ಇದ್ದಾಳೆ ಕಣೋ, ಎರಡು ತಿಂಗಳು ನೋಡಿ ಮೂರನೇ ತಿಂಗಳು ಸಂಬಳ ಹೆಚ್ಚು ಮಾಡು. ಅಮ್ಮ, ಹೀಗೆ ನಿನ್ಗಿಷ್ಟ ಬಂದ ಹಾಗೆ ಏರಿಸ್ಕೊಂಡೋದ್ರೆ ನಮ್ಮ ಕಾರಿನ ಇ ಎಂ I ಇನ್ನೂ ಇದೆ, ನೆನ್ಪಿಟ್ಕೋ. ಕಾರ್ ಬೇಡ ಅಂದ್ರೆ ನೀನೇ ಹೇಳ್ದೆ, ಅದೆಲ್ಲ ನನಗೆ ಸಂಬಂಧವಿಲ್ಲ. ನೀನು ಮಾತ್ರ ಈ ಹುಡುಗಿಗೆ ಮೂರ್ ತಿಂಗಳ ನಂತರ ಹತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕು. ಪಾಪ ಆ ಹುಡುಗಿ ಕುಟುಂಬದ ಪರಿಸ್ಥಿತಿ ಚೆನ್ನಾಗಿಲ್ಲ ಕಣೋ. ಅಯ್ಯೋ ಹುಚ್ಚಮ್ಮ, ಅವ್ರಿಗೇನ್ ಕರ್ಮ ಬಂದಿದೆ, ಬಹಳ ದುಡ್ಡಿರುವ ಕುಟುಂಬದಲ್ಲಿ ಬೆಳೆದ ಹುಡುಗಿಯವಳು ಎಂದು ಮನಸ್ಸಿನಲ್ಲೇ ಬೈಕೋತಾ ಇರ್ತಾನೆ. ಆಲೋಚಿಸಿ ಸಾಕು, ನೆನಪಿನಲ್ಲಿ ಇಟ್ಕೋ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ ಶಾರದಾ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಅಲ್ಲಿಗೆ ಬರುತ್ತಾಳೆ. ಅತೇ ಅತೇ ಎಂದು ಕರೆಯುತ್ತಾಳೆ. ಬಂದ್ಯಾ ಅಮ್ಮ, ಕೆಲ್ಸ ನೋಡ್ಕೊ ಹೋಗು. ಅಂದ್ಹಾಗೆ ಮರ್ತೋದೆ, ನಮ್ಮ ಪಕ್ಕದಲ್ಲಿರುವ ಎರಡು ಮನೆ ಕೂಡ ಮಾತಾಡಿದ್ದೀನಿ, ಅವರು ಹದಿನೈದು ಸಾವಿರ ತಿಂಗಳಿಗೆ ಸಂಬಳ ಕೊಡ್ತಾರಂತೆ. ಇಲ್ಲಿ ಕೆಲ್ಸವಾದ ಮೇಲೆ ಅಲ್ಲಿಗೆ ಹೋಗು. ಅಲ್ಲಿ ಬಟ್ಟೆ ಪಾತ್ರೆಗಳು ಮಾತ್ರ ಮಾಡ್ಬೇಕು, ಅಡ್ಗೆ ಮಾಡ್ಬೇಕಾದ ಅಗತ್ಯವಿಲ್ಲ. ಇರೋದು ಗಂಡ ಹೆಂಡತಿ ಇಬ್ರೇ, ತುಂಬಾ ದುಡ್ಡಿರುವವರು, ಇಬ್ರು ಕೆಲ್ಸ ಮಾಡ್ತಾ ಇರ್ತಾರೆ. ಅದಕ್ಕೆ ಪಾಪ ಅವರಿಗೆ ಸಮಯ ಆಗ್ತಾ ಇಲ್ಲ ಅಂತ ಕೆಲ್ಸದವ್ರು ಬೇಕು ಅನ್ಕೋತಾ ಇದ್ದಾರಂತೆ. ನಿನ್ನ ಕುಟುಂಬದ ಪರಿಸ್ಥಿತಿ ಹೇಳಿದ ಮೇಲೆ ಪಾಪ ಅಂದ್ಕೊಂಡ್ರು, ಒಳ್ಳೆ ಸಂಬಳ ಸಮಯಕ್ಕೆ ಕೊಡ್ತೀನಿ ಅಂದಿದ್ದಾರೆ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಅಲ್ಲಿ ಚಕಚಕ ಕೆಲಸ ಮುಗಿಸಿಕೊಂಡು ಪಕ್ಕದ ಮನೆಗೆ ಕೂಡ ಹೋಗಿ ಕೆಲಸ ಮಾಡುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. Anamika ಪಕ್ಕದ ಮನೆಯವರಿಗೆ ಕೆಲಸಕ್ಕೆ ಹೋದಾಗ ಅವರು ಇಷ್ಟ ಬಂದ ಹಾಗೆ ಅನಾಮಿಕಳನ್ನು ಬೈತಾ ಇರ್ತಾರೆ. ಅವರು ಅಂದ ಮಾತುಗಳನ್ನೆಲ್ಲ Anamika ಸಹಿಸುತ್ತಾ ಇರ್ತಾಳೆ. ಒಂದು ದಿನ ರಮೇಶ್ ಆ ಕಡೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಅನಾಮಿಕಳನ್ನು ಪಕ್ಕದ ಮನೆಯವರು ಬೈತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ರಮೇಶ್ ಸ್ವಲ್ಪ ದುಃಖ ಪಡ್ತಾನೆ. ಆ ದಿನ ಸಾಯಂಕಾಲ ಅನಾಮಿಕಳ ಹತ್ರ, Anamika, ಯಾಕೆ ನೀನು ಅವ್ರ ಹತ್ರ ಇವ್ರ ಹತ್ರ ಮಾತು ಕೇಳಿಸ್ಕೋತೀಯ ಹೇಳು? ನನ್ಗಾಗಿ ನೀನೇನಕ್ಕೆ ಕಷ್ಟ ಪಡ್ತಾ ಇದ್ಯಾ? ನೀನು ಕೆಲ್ಸದವಳಾಗಿ ಮನೆ ಕೆಲಸ ಮಾಡೋ ಅಗತ್ಯವೇನಿದೆ ನಿಂಗೆ? ನಮ್ಮ ಕುಟುಂಬವನ್ನು ಬಿಟ್ಟು ಹೊರಟೋಗೋ. ಬಿಡೋದಕ್ಕಲ್ವಲ್ಲ ರಮೇಶ್ ನಾನು ಇಲ್ಲಿಗೆ ಬಂದಿದ್ದು. ನಮ್ಮ ಕುಟುಂಬಗಳೆರಡು ಬೆರಿಬೇಕು, ಅದೇ ನಮ್ಮ ಅತ್ತೆದು ಕೊನೆ ಕೋರಿಕೆ. ಅದ್ಯಾವತ್ತೂ ನಡೆಯೋದಿಲ್ಲ. ನಿಮ್ಮ ಅತ್ತೆ ಮಾಡಿದ್ದೇನು ಚಿಕ್ಕ ಕೆಲ್ಸನಾ? ನಾನು ಚಿಕ್ಕವನಿದ್ದಾಗಲೇ ನಿಮ್ಮತ್ತೆ ನಮ್ಮ ಅಪ್ಪಂಗೆ ದುಡ್ಡಿನ ಆಸೆ ತೋರಿಸಿ ಎಳ್ಕೊಂಡು ಹೋಗಿದ್ದಾಳೆ. ನಮ್ಮಪ್ಪ ಒಬ್ಬ ದುಡ್ಡಿನ ಮನುಷ್ಯ, ನಿಮ್ಮ ಅತ್ತೆ ಒಬ್ಳು ಅವಕಾಶವಾದಿ. ನಮ್ಮಮ್ಮನ ನಡು ಬೀದಿಲಿ ಬಿಟ್ಟು ಹೋದ್ರು. ರಮೇಶ್, ಸ್ವಲ್ಪ ಬಾಯಿ ಮುಚ್ಕೋ. ಇನ್ನೊಂದು ಮಾತು ನಮ್ಮ ಅತ್ತೆ ಬಗ್ಗೆ ಮಾತಾಡ್ಬೇಡ. ನಿಜಕ್ಕೂ ನಿಮ್ಮಪ್ಪ ಯಾಕೆ ಅವರನ್ನ ಮದುವೆ ಮಾಡ್ಕೊಂಡಿದ್ದಾರೆ, ಎಂತ ಪರಿಸ್ಥಿತಿಲಿ ಮದುವೆ ಮಾಡ್ಕೊಂಡ್ರೆ ನಿಂಗ್ ಗೊತ್ತಾ? ಹೇಳ್ತೀನಿ ಕೇಳು. ನಮ್ಮ ಅತ್ತೆಗೆ ಕ್ಯಾನ್ಸರ್ ಅಂತ ತಿಳಿದ ನಂತರ ಆ ಕುಟುಂಬ ಎಷ್ಟೋ ದುಃಖ ಪಡ್ತಾ ಇರೋ ಸಮಯದಲ್ಲಿ ನಮ್ಮ ಅತ್ತೆ ಒಂದೇ ಸಲ ಆಸೆ ಇಟ್ಲು, ಮದುವೆ ಮಾಡ್ಕೋಬೇಕು ಅಂತಿದೆ, ಮದುವೆ ಮಾಡಿ ನಾನು ಹೇಗೂ ಸತ್ತು ಹೋಗ್ತೀನಿ, ಆದ್ರಿಂದ ನನ್ನ ಕೊನೆ ಕೋರಿಕೆ ತೀರುತ್ತೆ ಅಂದ್ಲು. ಆಗ ನಮ್ಮಪ್ಪ ಎಷ್ಟೋ ಸಂಬಂಧ ನೋಡಿದ್ರು, ಆದ್ರೆ ಕ್ಯಾನ್ಸರ್ ಇರುವ ಹುಡುಗಿನ ಮದುವೆ ಮಾಡ್ಕೊಳ್ಳೋದಿಕ್ಕೆ ಯಾರು ಇಷ್ಟಪಟ್ಟಿಲ್ಲ.
ನಿಜವನ್ನು ಮುಚ್ಚಿಟ್ಟು ಮದುವೆ ಮಾಡ್ಕೊಳ್ಳೋದು ನಮ್ಮ ಅತ್ತೆಗೆ ಇಷ್ಟವಿರ್ಲಿಲ್ಲಂತೆ. ಆ ಸಮಯದಲ್ಲಿ ಏನು ಮಾಡ್ಬೇಕೋ ಅರ್ಥವಾಗದೆ ನಮ್ ತಂದೆ ನಿಮ್ ತಂದೆನ ಬೇಡಿಕೊಂಡ್ರೆ ಆಕೆ ಕೊನೆ ಕೋರಿಕೆ ತೀರ್ಸೋದಕ್ಕಾಗಿ ನಿಮ್ಮಪ್ಪ ಮದುವೆಗೆ ಒಪ್ಕೊಂಡ್ರು. ಅದೇ ವಿಷಯ ನಿಮ್ಮಮ್ಮಂಗೆ ಹೇಳಿದ್ರೆ ನಿಮ್ಮಮ್ಮ ಅದಕ್ಕೆ ಒಪ್ಕೊಂಡಿಲ್ಲ. ಮದುವೆ ಆದ ನಂತರ ಅವರ ಜೀವನ ಪೂರ್ತಿಯಾಗಿ ಬದಲಾಯ್ತು. ಆ ದೇವರು ಅವಳ ಆಯುಷ್ಯ ಹೆಚ್ಚಿಸಿದ್ರೋ ಏನೋ ಗೊತ್ತಿಲ್ಲ, ಅಂದುಕೊಳ್ಳದೆ ಸತ್ತೋಗ್ತಾಳೆ ಅಂದ್ಕೊಂಡು ಅವಳು ಎಷ್ಟೋ ಕಾಲ ಬದುಕದ್ಲು. ಈ ವಿಷಯ ನಿಮ್ಮಮ್ಮಂಗೆ ಹೇಳ್ಬೇಕು ಅಂತ ಎಷ್ಟೋ ಸಲ ನಮ್ಮ ಅತ್ತೆ ಪ್ರಯತ್ನ ಮಾಡಿದ್ರು. ನಿಮ್ಮಮ್ಮ ನಮ್ಮತ್ತೆ ಮಾತನ್ನೇ ಕೇಳಿಲ್ಲ. ಇನ್ನು ಅವರಿಬ್ರು ಒಳ್ಳೆ ಸ್ನೇಹಿತರಾಗೇ ಇದ್ರು. ಮದುವೆ ಮಾಡ್ಕೊಂಡ್ರು ಹೊರತು ಇಬ್ಬರು ಸ್ನೇಹಿತರೇ ಅವರಿಬ್ರು. ನಮ್ಮತ್ತೆ ಸತ್ತ ಹೋಗ್ತಾ ಸತ್ತ ಹೋಗ್ತಾ ಎರಡು ಕುಟುಂಬವನ್ನು ನೀನೇ ಬೆರೆಸ್ಬೇಕು ಅಂತ ನನ್ನ ಹತ್ರ ಮಾತ್ ತಗೊಂಡಿದ್ದಾರೆ, ಅದಕ್ಕೆ ಹೀಗೆ ಬಂದಿದ್ದೀನಿ ಎಂದು ನಡೆದ ವಿಷಯವೆಲ್ಲವನ್ನು ಹೇಳುತ್ತಾಳೆ. ಆ ಮಾತಿಗೆ ರಮೇಶ್ ದುಃಖ ಪಡುತ್ತಾ, Anamika, ಇದೆಲ್ಲ ಕೇಳಿದ ನಂತರ ನಂಗೂ ಬಹಳ ದುಃಖವೆನ್ಸುತ್ತೆ. ಆದ್ರೆ ನಮ್ಮಮ್ಮನ ಮನಸ್ಸಿನಲ್ಲಿ ದುಡ್ಡಿರುವವರ ಮೇಲೆ ದ್ವೇಷ ಹೆಚ್ಚಾಗಿ ಹೋಗಿದೆ. ಆಕೆ ನಿಜಕ್ಕೂ ನಮ್ಮ ಮದುವೆಗೆ ಒಪ್ಕೊಳ್ಳಲ್ಲ. ಆಗಲೇ ಶಾರದಾ ಅಲ್ಲಿಗೆ ಬಂದು, ಯಾರು ಹೇಳಿದ್ರು ನಾನು ಮದುವೆಗೆ ಒಪ್ಕೊಳ್ಳಲ್ಲ ಅಂತ ಹೇಳುತ್ತಾಳೆ. ಅವರಿಬ್ಬರು ಆಶ್ಚರ್ಯ ಹೋಗುತ್ತಾ ನೋಡುತ್ತಾರೆ. ಅಮ್ಮ Anamika, ನೀನೇನೋ ನಿನ್ನ ವಿಧಾನವೇನೋ ನನಗೆಲ್ಲ ಅರ್ಥವಾಯ್ತು. ಎರಡು ಕುಟುಂಬವನ್ನು ಬೆರೆಸಲಿಕ್ಕಾಗಿ ಅಷ್ಟು ದುಡ್ಡಿರುವ ನೀನು ಅವ್ರ ಕೈಯಲ್ಲಿ ಮಾತುಗಳನ್ನು ಕೇಳ್ಕೊತಾ ಇದ್ಯಾ, ಮನೆ ಕೆಲಸ ಮಾಡ್ತಾ ಇದ್ಯಾ. ನಾನು ನಿಮ್ಮ ಅತ್ತೆ ಬಗ್ಗೆ ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಆದ್ರೆ ಈಗ ನಂಗೆ ನಿಜ ತಿಳಿದ ನಂತರ ನನ್ ಮೇಲೆ ನನಗೆ ಅಸಹ್ಯವಾಗಿದೆ. ಆ ದಿನ ನಿಮ್ಮ ಮಾವ ಹೇಳಿದ್ದ ಮಾತನ್ನ ನಾನು ಕೇಳ್ಬೇಕಾಗಿತ್ತು. ಈಗಲಾದ್ರೂ ಮಿಂಚಿದ್ದೇನೇ ಇಲ್ಲಮ್ಮ, ನನ್ನನ್ನ ನಿಮ್ಮ ಮಾವನ ಹತ್ರ ಕರ್ಕೊಂಡು ಹೋಗು ಎನ್ನುತ್ತಾಳೆ. Anamika ಆ ಮಾತಿಗೆ ಬಹಳ ಸಂತೋಷ ಪಡುತ್ತಾ ಅತ್ತೆ ಅಂತ ಪ್ರೇಮದಿಂದ ಅಪ್ಪಿಕೊಳ್ಳುತ್ತಾಳೆ. ಇನ್ನು ಎಲ್ಲರೂ ಸೇರಿ ಪ್ರಸಾದನ ಹತ್ರ ಹೋಗ್ತಾರೆ. ಪ್ರಸಾದ್ ಶಾರದಾಳನ್ನು ನೋಡಿ, ಶಾರದಾ, ನಾನು ಯಾವ ತಪ್ಪು ಮಾಡಿಲ್ಲ ಶಾರದಾ, ನಾನು ಯಾವತ್ತೂ ನಿನ್ನ ಮನುಷ್ಯನೇ ಎಂದು ಕಣ್ಣೀರು ಹಾಕುತ್ತಾನೆ. ತಪ್ಪು ಮಾಡಿದ್ದು ನಾನು ರೀ, ಹುಡುಗಿ Anamika ಎಲ್ಲರೂ ಹೇಳಿದ್ಲು ಎಂದು ಹೇಳುತ್ತಾಳೆ. ಪ್ರಸಾದ್ ಅನಾಮಿಕಳಿಗೆ ಕೃತಜ್ಞತೆ ಹೇಳುತ್ತಾನೆ. ನೀವು ನನಗೆ ಕೃತಜ್ಞತೆ ಯಾಕೆ ಹೇಳ್ಬೇಕು ಮಾವಯ್ಯ? ಕುಟುಂಬವನ್ನು ಒಂದು ಮಾಡಬೇಕು ಅನ್ನೋ ಕನಸು ನಂದು. ನಮ್ಮ ಅತ್ತೆಯ ಕೊನೆ ಕೋರಿಕೆ ನೆರವೇರಿದೆ. ಇನ್ನು ಒಂದು ಮಿಕ್ಕಿ ಹೋಗಿದೆ ಅಮ್ಮ, ರಮೇಶಂಗು ನಿಂಗು ಮದುವೆ ಮಾಡುವುದು. ಆ ಮಾತಿಗೆ Anamika ನಾಚಿಕೆ ಪಡುತ್ತಾ ಹೊರಟು ಹೋಗುತ್ತಾಳೆ. ಈ ನಾಚಿಕೆಯನ್ನು ಮದುವೆವರೆಗೂ ಮುಚ್ಚಿಟ್ಕೋಮ್ಮ ಎಂದು ಶಾರದಾ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಳ ತಾಯಿ ತಂದೆ ಕೂಡ ಅಲ್ಲಿಗೆ ಬರುತ್ತಾರೆ. ಮದುವೆಗೆ ಒಳ್ಳೆ ಮುಹೂರ್ತ ನೋಡುತ್ತಾರೆ. ಆ ನಂತರ ರಮೇಶಂಗು ಅನಾಮಿಕೂ ಅದ್ಧೂರಿಯಾಗಿ ಮದುವೆ ನಡೆಯುತ್ತೆ. ಹೀಗೆ ಅವರ ಕುಟುಂಬವೆಲ್ಲ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅನಾಮಿಕಳ ಅತ್ತೆ ಶಾರದಾ ಸತ್ತು ಹೋಗಿರುತ್ತಾರೆ. Anamika ಬೋರೆಂದು ಅಳ್ತಾ ಇರ್ತಾಳೆ. ಅವಳ ವಾರಗಿತ್ತೆ ಮಾತ್ರ ಸ್ವಲ್ಪವೂ ಹಚ್ಚಿಕೊಳ್ಳದ ಹಾಗೆ ಅಲ್ಲೇ ಇರ್ತಾಳೆ. ಇಷ್ಟರಲ್ಲಿ ಅವನಿಯ ತಾಯಿ ಶಾಂತಮ್ಮ ಅವನಿ ಹತ್ರ ಹೀಗಂತಾಳೆ, ಅರೆ ನೀನು ಕೂಡ ಅಳೋ ಹಾಗೆ ನಟ್ಸಿ, ಇಲ್ಲ ಅಂದ್ರೆ ಸುತ್ತಮುತ್ತಲಿನವ್ರು ಏನ್ ಅನ್ಕೋತಾರೆ? ಆ Anamika ನೋಡು ಹೇಗ್ ಅಳ್ತಾ ಇದ್ದಾಳೋ, ನೀನು ಕೂಡ ಅಳು. ಅಮ್ಮ, ನಮ್ಮತ್ತೆ ನನ್ನಿಂದ ಸತ್ತೋಗಿದ್ದಾರಲ್ಲ, ಮತ್ತೆ ನನಗೆ ಸಂತೋಷವಾಗಿ ಇರುತ್ತೆ ಹೊರತು ಯಾಕೆ ಅಳ್ತೀನಿ ಹೇಳು? ಬಾಯಿ ಮುಚ್ಕೊಂಡು ಹೇಳಿದ್ದು ಮಾಡು ಎಂದು ತಾಯಿ ಹೇಳಿದ್ದರಿಂದ ಅವನಿ ಕೂಡ ಅಳಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗುತ್ತೆ. Anamika ಅವನಿ ಹತ್ರ ಹೀಗಂತಾಳೆ, ಈಗ ನಿಂಗೆ ಸಂತೋಷವಾಗಿ ಇದೆ ಅಲ್ಲ? ಆಸ್ತಿ ಬೇಕು ಆಸ್ತಿ ಬೇಕು ಅಂತ ಅತ್ತೆನ ಹಿಂಸಿಸ್ದೆ. ಈ ಮನೆ, ಈ ಮನೆಯಲ್ಲಿರೋ ವಸ್ತುಗಳು ನಿನ್ನ ಗಂಡನ ಸಂಪಾದನೆಯಿಂದ ತಂದಿದ್ದು ಅಂತ ನಾವು ಗಂಡ ಹೆಂಡತೀರನ್ನ ಹೊರಗೆ ಅಟ್ಬೇಕು ಅಂತ ಅತ್ತೆ ಹತ್ರ ಜಗಳವಾಡಿದ್ದರಿಂದಲೇ ಆಕೆಗೆ ಎದೆ ನೋವು ಬಂದು ಸತ್ತು ಹೋಗಿದ್ದು ಅಂತ ನಂಗ್ ಗೊತ್ತು. ಈ ವಿಷಯನು ನಿನ್ನ ಗಂಡಂಗಾಗ್ಲಿ ನನ್ ಗಂಡಂಗಾಗ್ಲಿ ತಿಳಿದ್ರೆ ನಿಜಕ್ಕೂ ನೀನು ಬದುಕೇ ಇರೋದಿಲ್ಲ. ಆದ್ರೆ ನೀವು ಮನೆಯಿಂದ ಹೊರಟೋಗಿ ಅಂತ ನನ್ನ ಹತ್ರನೇ ಹೇಳಿದ್ರೆ ನಾವು ಸಂತೋಷವಾಗಿ ಹೊರಟೋಗ್ತಾ ಇದ್ವಲ್ಲ. ಹೀಗೆ ಒಬ್ಬ ಮನುಷ್ಯನ ಪ್ರಾಣ ತೆಗೆಯುವ ಅಗತ್ಯವಿರ್ಲಿಲ್ಲಲ್ಲ. ಆ ಮಾತಿಗೆ ಅವನಿ ಬಹಳ ಕೋಪದಿಂದ ಹೀಗಂತಾಳೆ, ನೋಡು, ನೀನು ಅಂದ್ಕೊಂಡ ಹಾಗೆ ಅತ್ತೆನ ನಾನೇನು ಸಾಯಿಸ್ಲಿಲ್ಲ, ಕೇವಲ ನಿಮ್ಮನ್ನ ಹೊರಗೆ ಕಳ್ಸಿ ಅಂತಾನೆ ಹೇಳಿದೆ. ಅದೇ ಆಕೆ ಹತ್ರ ಚಿಕ್ಕ ಜಗಳವಾಯ್ತು, ಇಷ್ಟರಲ್ಲಿ ಆಕೆಗೆ ಎದೆ ನೋವು ಬಂದು ಸತ್ತೋದ್ಲು. ಅದಕ್ಕೆ ಕಾರಣ ನಾನ್ ಹೇಗೆ ಆಗ್ತೀನಿ? ನಡೆದಿದ್ದಕ್ಕೆ ನನ್ಗೆ ಎಂತಹ ಸಂಬಂಧನೂ ಇಲ್ಲ. ಇನ್ನು ನೀವು ಇದರ ಬಗ್ಗೆ ಬಿಟ್ಬಿಟ್ಟು ನಿಮ್ಮ ದಾರಿಲಿ ನೀವು ಈ ಮನೆ ಬಿಟ್ಟು ಹೋದ್ರೆ ಒಳ್ಳೇದು. ಇನ್ನು ಇಲ್ಲಿ ಇರಬೇಕಾದ ಅಗತ್ಯ ಕೂಡ ನಮ್ಮ ಹತ್ರ ಇಲ್ಲ, ನಾವು ಹೋಗ್ತೀವಿ ಎಂದು Anamika ಅನ್ನುತ್ತಾಳೆ. ಅವಳ ಗಂಡ ಬರುತ್ತಲೇ ಅವನಿಗೆ ಏನೋ ಒಂದು ಹೇಳಿ ಅಲ್ಲಿಂದ ಹೊರಗೆ ಕರ್ಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಗಂಡ ಹೆಂಡತಿಯರಿಬ್ಬರು ಕೂಡ ಗುಡಿಸಲಿನಲ್ಲಿ ನಿವಾಸವಿರುತ್ತಾರೆ. ಇನ್ನು ಅದು ಬೇಸಿಗೆ ಕಾಲ. ಅವನಿ ತನ್ನ ವಾರಗಿತ್ತಿ ಮನೆಯಿಂದ ಹೊರಟು ಹೋದ ಮೇಲೆ ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ಕೂಡ ಏರ್ಪಾಟು ಮಾಡಿಕೊಳ್ಳುತ್ತಾಳೆ. ಬೇಸಿಗೆ ಕಾಲವಾಗಿದ್ದರಿಂದ ಅವನಿ ಪ್ರಶಾಂತವಾಗಿ ಎಸಿಯನ್ನು ಹಾಕಿಕೊಂಡು ಸಂತೋಷವಾಗಿ ಕಳೆಯುತ್ತಾ ಇರುತ್ತಾಳೆ. ಇದೆಲ್ಲ ಹೀಗಿರುವಾಗ ಗುಡಿಸಲಿನಲ್ಲಿ ಇರುವವರು ಎಸಿಗಿಂತ ಮತ್ತಷ್ಟು ತಣ್ಣಗೆ ಆ ಮನೆಯಲ್ಲಿರುತ್ತಾರೆ. ಯಾಕೆಂದರೆ ಅತ್ತೆಯ ಆತ್ಮ ಆ ಮನೆಯ ಸುತ್ತಲೂ ತಿರುಗುತ್ತಾ ಅವರಿಗೆ ನಷ್ಟ ಬಾರದ ಹಾಗೆ ನೋಡುತ್ತಾ ಆ ಮನೆಯನ್ನು ಒಂದು ಮಾಯಾ ಗುಡಿಸಲಿನ ಹಾಗೆ ಬದಲಾಯಿಸುತ್ತಾಳೆ ಅತ್ತೆಯ ಆತ್ಮ. ಆಗ Anamika ತನ್ನ ಗಂಡನ ಹತ್ರ ಹೇಗಂತಾಳೆ, ಏನಂದ್ರೆ ಏನೋ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯೆಲ್ಲ ಇಷ್ಟು ತಣ್ಣಗೆ ಬದಲಾಗಿದೆ, ಏನ್ ನಡ್ದಿರ್ಬಹುದು ಅಂತೀರಾ? ನನ್ಗೆ ನಿಜಕ್ಕೂ ಏನೂ ಅರ್ಥವಾಗ್ತಿಲ್ಲ. ನಾವು ಬೇಸಿಗೆಯಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ಕೊಂಡ್ವಿ ಅಲ್ಲ, ಆದ್ರೆ ಈಗ ಯಾಕೆ ಹಾಗೆ ನಡೀತು? ನನ್ಗೇನು ಅರ್ಥವಾಗ್ತಿಲ್ಲ ರೀ. ನಂಗ್ ಕೂಡ ಏನು ಅರ್ಥವಾಗ್ತಿಲ್ಲ Anamika ಎಂದು ರಮೇಶ್ ಹೇಳುತ್ತಾನೆ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಶಾರದಳ ಆತ್ಮ ಹಾಗೆ ತಿರುಗುತ್ತಾ ಅವರನ್ನು ನೋಡಿ ಸಂತೋಷ ಪಡುತ್ತಾ ಇರುತ್ತದೆ. ಬಹಳ ಸಮಯದ ನಂತರ ಶಾರದಳ ಸ್ನೇಹಿತೆಯಾದ ಕಾಂತಮ್ಮ ಅನ್ನುವ ಮಹಿಳೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ನನ್ನ ಸ್ನೇಹಿತೆ ಸತ್ತ ಹೋದಾಗ ನನ್ಗೆ ಯಾಕಮ್ಮ ವಿಷಯ ತಿಳಿಸ್ಲಿಲ್ಲ? ಒಂದು ಮಾತು ಹೇಳಿದ್ರೆ ನಾನು ಕಡೆ ನೋಟ ನೋಡ್ಕೊಂಡು ಹೋಗ್ತಿದ್ದೆ ಅಲ್ಲಮ್ಮ. ಈಗ್ಲೂ ಕೂಡ ಯಾರೋ ನನ್ಗೆ ಹೇಳಿದ್ರು, ಆದ್ರಿಂದ ಅಷ್ಟು ದೂರದಿಂದ ಬಂದೆ. ಹಾಗೆ ಆ ಸಮಯದಲ್ಲಿ ಹಾಗಾಗೋಯ್ತು ಚಿಕ್ಕಮ್ಮ. ಆದ್ರೂ ನೀವು ಆ ಮನೆಗೆ ಹೋಗದೆ ಈ ಮನೆಗೆ ಯಾಕೆ ಬಂದ್ರಿ? ಆ ಆಟೋದವನು ಸರಾಸರಿ ಇಲ್ಲಿಗೆ ಕರ್ಕೊಂಬಂದಮ್ಮ. ನಾನು ಆ ಮನೆಗೆ ಹೋಗ್ತೀನಿ ಅಂದ್ರೆ Anamika ಅವರು ಈ ಮನೇಲಿ ಇರ್ತಾರೆ ಅಂತಂದ, ಅದಕ್ಕೆ ಇಲ್ಲಿಗೆ ಬಂದೆ. ಆದ್ರೂ ನೀವು ಲಂಕೆ ಅಂತ ಮನೇನ ಬಿಟ್ಟು ಈ ಮನೇಲಿ ಇರ್ತಾ ಇದ್ದೀರಿ ಯಾಕಮ್ಮ? ಅದಕ್ಕೆ Anamika ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದನ್ನು ಕೇಳಿ ಕಾಂತಮ್ಮ ಬಹಳ ದುಃಖ ಪಡುತ್ತಾಳೆ. ಇನ್ನು ರಮೇಶ್ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾನೆ, ಇಷ್ಟು ನಡೆದಿದ್ಯಾ? ನನಗೆ ನಿಜಕ್ಕೂ ಒಂದು ಮಾತು ಕೂಡ ಹೇಳಿಲ್ಲ.
ಆಸ್ತಿ ಬೇಕು ಅಂತ ಕೇಳಿದ್ರೆ ನಾವೇ ಕೊಡ್ತಾ ಇದ್ವಲ್ಲ, ನಮ್ಮಮ್ಮನ್ ಕೇಳೋದೇನಕ್ಕೆ? ಅಮ್ಮಂಗೆ ಕಷ್ಟ ಕೊಟ್ಟು ಆಕೆಯ ಪ್ರಾಣನ್ ತೆಗೆಯೋದೇನಕ್ಕೆ ಎಂದು ತನ್ನಲ್ಲಿ ತಾನು ಮಾತನಾಡಿಕೊಳ್ತಾ ಇರ್ತಾನೆ ರಮೇಶ್. ಇನ್ನು ಇದೆಲ್ಲ ಹೀಗಿರುವಾಗ ಕಾಂತಮ್ಮ ಅನಾಮಿಕಳ ಹತ್ರ ಹೀಗಂತಾಳೆ, ನಮ್ಮ ಮಾವಯ್ಯ ಕೂಡ ಅಲ್ಲೇ ಇದ್ದಾರೆ, ಹೋಗಿ ಮಾತಾಡ್ಕೊಂಡ್ ಬನ್ನಿ ಚಿಕ್ಕಮ್ಮ ಎಂದು ಹೇಳಿದ್ದರಿಂದ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಕಾಂತಮ್ಮ ಅಲ್ಲಿಂದ ಅವನಿಯವರ ಮನೆಗೆ ಬರುತ್ತಾಳೆ. ಅಲ್ಲಿ ಪ್ರಸಾದನ ಜೊತೆ ಮಾತನಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅವನಿ ಒಳ್ಳೆ ನೀರು ತಂದು ಕೊಡುತ್ತಾಳೆ. ಮತ್ತೇನು ಪರವಾಗಿಲ್ಲಮ್ಮ, Anamika ಅವರ ಮನೆಗೆ ಹೋಗ್ ಬಂದೆ, ಅಲ್ಲಿ ಎಷ್ಟು ತಣ್ಣಗಿದೆಯೋ, ಇಲ್ಲಿ ಏಸಿಗಿಂತ ಅಲ್ಲಿ ತಣ್ಣಗಿದೆ, ಆ ಮನೆ ಎಷ್ಟು ಚೆನ್ನಾಗಿದೆಯೋ, ಬಹುಶಃ ಹುಲ್ಲಿನ ಮನೆ ಆಗಿದ್ರಿಂದ. ಚಾವಣಿ ಒಂದೇ ಹುಲ್ಲಿನಿಂದ ಮುಚ್ಚಿದ್ದಾರೆ. ನಿಜಕ್ಕೂ ಅದು ಶೀಟಿನ ಮನೆನೇ, ಶೀಟಿನ ಮೇಲೆ ಆದ್ರೂ ಅದು ಹಾಗೆ ಹೇಗಿರುತ್ತೆ? ಅವರು ಕೂಡ ಎಸಿ ಹಾಕೊಂಡಿರ್ಬೋದು. ಅಷ್ಟು ಯೋಗ್ಯತೆ ಅವ್ರಿಗೆ ಎಲ್ಲಿಂದ ಬರುತ್ತೆ? ಅವರಿಗೆ ಅಂತ ಸಿನಿಮಾನೇ ಇಲ್ಲ. ಈ ವಿಷಯದಲ್ಲಿ ಇನ್ನೇನೋ ಇದೆ. ಆ ಮಾತಿಗೆ ಪ್ರಸಾದ್ ಕೋಪದಿಂದ ಅವನಿ ಕಡೆ ನೋಡುತ್ತಾನೆ. ಹಾ, ಕ್ಷಮಿಸಿ ಮಾವಯ್ಯ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಆಕೆ ಒಳಗಡೆಗೆ ಹೋಗಿ ಕಾಂತಮ್ಮ ಅಂದ ಮಾತಿನ ಬಗ್ಗೆ ಆಲೋಚಿಸ್ತಾ ಇರ್ತಾಳೆ. ಹೇಗಾದ್ರೂ ಮನೆಗೆ ಹೋಗ್ಬೇಕು, ನಿಜಕ್ಕೂ ವಿಷಯವನ್ನು ತಿಳ್ಕೋಬೇಕು ಎಂದು ಪ್ರಯತ್ನಿಸುತ್ತಾ ಇರುತ್ತಾಳೆ. ಬಹಳ ಸಮಯದ ನಂತರ ಕಾಂತಮ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಪೂರ್ತಿಯಾಗಿ ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ Anamika ರಮೇಶ್ ಇಬ್ಬರು ಹೊರಗೆ ಹೋಗಿದ್ದರಿಂದ ಅದನ್ನು ಗಮನಿಸಿದ ಅವನಿ ಅವರ ಮನೆ ಹತ್ರಕ್ಕೆ ಹೋಗ್ತಾಳೆ. ಆಕೆ ಹೊರಗಡೆ ನಿಂತಿರುವಾಗಲೇ ಮನೆಯೆಲ್ಲ ಬಹಳ ತಣ್ಣಗಿರುತ್ತದೆ. ಅಮ್ಮ, ಇದು ನಿಜವಾಗಿಯೂ ಬಹಳ ಹಾಯಾಗಿದೆ. ಈ ಮಾಯೆ ಏನೋ, ಮನೆಯೇನು ಇಷ್ಟು ತಣ್ಣಗಿದೆ? ಈ ಬಿಸಿಲು ಕಾಲದಲ್ಲಿ ಇವರು ಈ ಶೀಟಿನ ಮನೆಯಲ್ಲಿ ಇದ್ದು ಮತ್ತೆ ಸತ್ತೋಗ್ತಾರೆ ಅಂದ್ಕೊಂಡ್ರೆ ಈಗ ಹೇಗಿದೆಯಪ್ಪ? ನಿಜಕ್ಕೂ ಇವರು ಹೀಗಿರೋದಕ್ಕಾಗದೇ ಇಲ್ವಲ್ಲ, ನಾನು ಈಗ ಏನೋ ಒಂದು ಮಾಡ್ಬೇಕು ಎಂದು ಅಂದುಕೊಂಡು ಮನೆಗೆ ಬೆಂಕಿ ಹಚ್ಚಿ ನಾಶ ಮಾಡಬೇಕು ಎಂದು ಅಂದುಕೊಳ್ಳುತ್ತಾಳೆ. ಇಷ್ಟರಲ್ಲಿ ಬೆಂಕಿ ಹಚ್ಚುತ್ತಾ ಇರುವಾಗ ಅತ್ತೆ ಶಾರದಳ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತೆ. ಏನೇ ಅವನಿ, ನಿನ್ನ ಹೊಟ್ಟೆ ಕಿಚ್ಚಿನ ಬುದ್ಧಿಯಿಂದ ನನ್ನ ಪ್ರಾಣ ತೆಗೆದೆ, ಬಂಗಾರದಂತ ನನ್ನ ಸೊಸೆನ ಹೊರಗ್ ತಳ್ಳಿದೆ, ನನ್ನ ಚಿಕ್ಕ ಮಗನ ಅದು ಬೇಕು ಇದು ಬೇಕು ಅಂತ ಹಿಂಸಿಸುತ್ತಾ ಅವನನ್ನು ಕೂಡ ನಾಶ ಮಾಡ್ತಾ ಇದ್ಯಾ? ನನ್ ಗಂಡಂಗೆ ಸರಿಯಾಗಿ ಊಟ ಕೊಡದೆ ಅವನ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ಯಾ? ಯಾಕೆ ನನ್ನ ಕುಟುಂಬದ ಮೇಲೆ ಇಷ್ಟೊಂದು ಹಗೆ ಇಟ್ಟಿದ್ಯಾ? ಆ ಮಾತಿಗೆ ಅವನಿ ಬಹಳ ಭಯಪಟ್ಟು ಹೋಗುತ್ತಾಳೆ. ಆ ಅತ್ತೆ, ನಾನೇನು ಮಾಡ್ಬೇಡಿ, ನಾನಿನ್ನು ಯಾವತ್ತೂ ಹೀಗೆ ಮಾಡಲ್ಲ, ಇನ್ಯಾವತ್ತೂ ಹೀಗೆ ಮಾಡಲ್ಲ ಎಂದು ಭಯದಿಂದ ಮನೆಯೊಳಗೆ ಓಟ ಕೀಳುತ್ತಾಳೆ. ಮನೆಯೊಳಗೆ ಹೋಗಿ ಚಳಿ ಜ್ವರದಿಂದ ನಡುಗುತ್ತಾ ದೇವ ದೆವ್ವ ಅಂತ ಕನವರಿಸುತ್ತಾ ಇರುತ್ತಾಳೆ. ಆಕೆ ಶರೀರವೆಲ್ಲ ಬಿಸಿಯಿಂದ ಬೆಂಕಿ ಹಚ್ಚೋ ಹಾಗಿರುತ್ತೆ. ಅದನ್ನೆಲ್ಲ ನೋಡಿ ಅವರ ಮಾವಯ್ಯ ಬಹಳ ಗಾಬರಿಯಾಗ್ತಾ ಇರ್ತಾನೆ. ಇಷ್ಟರಲ್ಲಿ ಶಾರದಳ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತೆ. ಏನು ಅಂದ್ರೆ ನೀವೇನೂ ಗಾಬರಿ ಆಗ್ಬೇಡಿ, ಆಕೆಗೆ ನಾನು ಬುದ್ಧಿ ಹೇಳೋದಿಕ್ಕಾಗಿ ಹೀಗೆ ಮಾಡಿದ್ದೀನಿ. ಅವಳಾಗಿ ಅವಳು ತನ್ನ ತಪ್ಪು ತಿಳಿದುಕೊಂಡು ನಿಮಗೆ ಕ್ಷಮಾಪಣೆ ಹೇಳಿ ಆ ಹುಲ್ಲಿನ ಮನೆಗೆ ಸ್ವಯಂ ಆಗಿ ಹೋಗಿ ಅನಾಮಿಕಳನ್ನ ಈ ಮನೆಗೆ ಕರ್ಕೊಂಬರ್ತಾಳೆ. ಆಗ ಅವಳಿಗೆ ಕಷ್ಟ ತಪ್ಪಿ ಹೋಗುತ್ತೆ.
ಎಂದು ಶಾರದಾಳ ಆತ್ಮ ಮಾಯವಾಗಿ ಹೋಗುತ್ತೆ. ಆ ಮಾತುಗಳನ್ನೆಲ್ಲ ಅವನಿ ಕೂಡ ಕೇಳಿಸಿಕೊಳ್ಳುತ್ತಾಳೆ. ಅವನಿಗೆ ಬಹಳ ಭಯವಾಗಿ ತಕ್ಷಣ ಅನಾಮಿಕಳ ಮನೆಗೆ ಓಟ ಕೀಳುತ್ತಾಳೆ. ಅಲ್ಲಿ ಅವರಿಗಾಗಿ ಎದುರು ನೋಡುತ್ತಾ ಅಲ್ಲಿಯೇ ಬಿದ್ದು ಹೋಗುತ್ತಾಳೆ. ಬಹಳ ಸಮಯದ ನಂತರ Anamika ಅವರು ಅಲ್ಲಿಗೆ ಬರುತ್ತಾರೆ. ಆಕೆಯನ್ನು ನೋಡಿ ಗಾಬರಿಯಿಂದ ಏನ್ ನಡೆಯಿತು ಏನ್ ನಡೆಯಿತು ಅಂತ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅಕ್ಕ, ನನ್ನನ್ನು ಕ್ಷಮಿಸು, ನಾನು ಬೇಕು ಅಂತ ನಿಮ್ಮನ್ನ ಹೊರಗೆ ತಳ್ಳದೆ. ಈ ಊರಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅತ್ತೆ ಆತ್ಮನೇ ನಂಗೆ ಹೀಗೆ ಮಾಡ್ತಾ ಇದೆ ಅಕ್ಕ. ಆ ಮಾತುಗಳನ್ನೆಲ್ಲ ಕೇಳಿ Anamika ರಮೇಶರು ಬಹಳ ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ನೀವಿಲ್ಲಿರೋದು ನಿಜಾನೇ ಆಗಿದ್ರೆ ದಯವಿಟ್ಟು ನಮಗೆ ಒಂದು ಸಲ ಕಾಣಿಸಿ. ಅವನಿ ಬಹಳ ಕಷ್ಟಪಡ್ತಾ ಇದ್ದಾಳೆ, ದಯವಿಟ್ಟು ಆಕೆಯ ನೋವನ್ನು ಕಳೆಯಿರಿ ಅತ್ತೆ ಎಂದು Anamika ಬೇಡಿಕೊಂಡಿದ್ದರಿಂದ ಅತ್ತೆಯ ಆತ್ಮ ಅಲ್ಲಿ ಪ್ರತ್ಯಕ್ಷವಾಗುತ್ತದೆ. Anamika, ಅವನಿ ತನ್ನ ತಪ್ಪನ್ನು ತಿಳಿದುಕೊಂಡಿದ್ದಾಳೆ. ಆದ್ರಿಂದ ಅವಳ ನೋವೆಲ್ಲ ಪೂರ್ತಿಯಾಗಿ ತೊಲಗಿ ಹೋಗುತ್ತೆ. ಇನ್ನು ಮೇಲಿಂದ ಆದ್ರೂ ಬುದ್ಧಿಯನ್ನು ಬದಲಾಯಿಸ್ಕೋ ಅಂತ, ಇಲ್ಲ ಅಂದ್ರೆ ಏನಾಗುತ್ತೋ ನಿಂಗೆ ಅರ್ಥವಾಗುತ್ತೆ. ಇನ್ಯಾವತ್ತೂ ಹಾಗೆ ಇರಲ್ಲ ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ, ಎಲ್ರು ನನ್ನನ್ನು ಕ್ಷಮಿಸ್ಬಿಡಿ ಎಂದು ಅವನಿ ಹೇಳಿದ್ದರಿಂದ ಆಕೆ ಮೈಯ ನೋವೆಲ್ಲ ಮಾಯವಾಗುತ್ತದೆ. ಆಗ ಅವನಿ ಬಹಳ ಸಂತೋಷ ಪಡುತ್ತಾಳೆ. ಜಾಗೃತಿಯಾಗಿರು ಅತ್ತೆ, ಇನ್ನು ಮೇಲೆ ನಾನು ಯಾವತ್ತೂ ತಪ್ಪು ಮಾಡಲ್ಲ ಅಂತ ಹೇಳಿದ್ದೆ ಅಲ್ಲ, ಹಾಗೆ ನಾನು ಈ ಮನೆಯಲ್ಲೇ ಸಂಸಾರವಿರ್ತೀನಿ ಅತ್ತೆ. ಅವನಿ, ನಿನ್ನ ತಪ್ಪನ್ನು ತಿಳ್ಕೊಂಡಿದ್ದಿ, ಆದ್ರಿಂದ ನಾವೆಲ್ಲರೂ ಸೇರಿ ಆ ಮನೇಲೇ ಇರೋಣ. ಇಲ್ಲ ಅಕ್ಕ, ನೀನ್ ಇಷ್ಟು ದಿನ ಇಲ್ಲಿ ಎಷ್ಟು ನಷ್ಟಪಟ್ಟಿದ್ಯೋ, ಎಲ್ಲಿ ಕಷ್ಟಪಟ್ಟಿದ್ಯೋ, ಯಾವ ನೋವನ್ನು ಅನುಭವಿಸಿದ್ಯೋ ಅದೆಲ್ಲ ನಾನು ಅನುಭವಿಸ್ಬೇಕಲ್ಲ. ಬೇಡ ಅನ್ಬೇಡಿ, ನಾನು ಹೀಗೇನೆ ಭಾವಿಸ್ತಾ ಇದ್ದೀನಿ. ಇನ್ನು ನನ್ನ ನಿರ್ಣಯದಲ್ಲಿ ಯಾವ ಬದಲಾವಣೆನೂ ಇಲ್ಲ. ಸ್ವಲ್ಪ ದಿನ ಇಲ್ಲಿ ಇದ್ದ ಮೇಲೆ ಆಗ ನಾನು ಅಲ್ಲಿಗೆ ತಿರುಗಿ ಬರ್ತೀನಿ. ನಿನ್ನ ಹಠ ನಿಂದೆ ಆದ್ರೆ ನನ್ನ ಹಠ ಕೂಡ ನಂದೇ. ಇಲ್ಲೇ ನಾವೆಲ್ಲರೂ ಜೊತೆಯಾಗಿರೋಣ. ನಿಜಕ್ಕೂ ಆ ಮನೆಗಿಂತ ಈ ಮನೆಯೇ ತಣ್ಣಗಿದೆ ಅಂತ ಎಲ್ರು ಅಂತ ಇದ್ದೀರಲ್ಲ, ನಿಜಕ್ಕೂ ಇಲ್ಲಿ ಎಲ್ರೂ ಸೇರಿಯೇ ಇರೋಣ. ಯಾಕೆಂದರೆ ಅಮ್ಮ ತನ್ನ ಮಾಯಾಶಕ್ತಿಯಿಂದ ಈ ಮನೆಯನ್ನು ಯಾವಾಗಲೂ ತಣ್ಣಗಿರುವ ಹಾಗೆ ಮಾಡಿದ್ದಾಳೆ. ಸ್ವಲ್ಪ ಕಷ್ಟವಾದರೂ ನಾವು ಇಲ್ಲೇ ಹೊಂದ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಆ ಮಾತಿಗೆ ಎಲ್ಲರೂ ಒಪ್ಪಿಕೊಂಡಿದ್ದರಿಂದ ಎಲ್ಲರೂ ಸೇರಿ ಅಲ್ಲಿಯೇ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನೆಲ್ಲ ನೋಡಿದ ಶಾರದಾಳ ಆತ್ಮ ಸಂತೋಷದಿಂದ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಇನ್ನು ಆ ಕುಟುಂಬವೆಲ್ಲ ಬಿಸಿಯಾಗಿರುವಾಗ ಆ ಹುಲ್ಲಿನ ಮನೆಯಲ್ಲಿರುತ್ತಾರೆ. ಇನ್ನು ರಾತ್ರಿ ಸಮಯದಲ್ಲಿ ಎಲ್ಲರೂ ಮಾಡಿ ಮೇಲೆ ಇಲ್ಲವೋ ಮನೆಯೊಳಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಕಾಲ ಕಳೆಯುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.